Hi, welcome back to Aishwarya Kumbar YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ಸೊ ಎಲ್ರಿಗೂ ಮೊದಲನೇದಾಗಿ ಶ್ರೀರಾಮನವಮಿಯ ಹಬ್ಬದ ಶುಭಾಶಯಗಳು. ಆ್ಯಂಡ್ ಎಲ್ರಿಗೂ ದೇವರು ಒಳ್ಳೇದು ಮಾಡಲಿ. ಸೊ ಈ ವರ್ಷ ನಿಮ್ಗೆ ಏನು ಅಂದ್ಕೊಂಡಿದ್ದೀರಾ ಅವೆಲ್ಲ ಕೂಡ ಆಗಲಿ. ಆ್ಯಂಡ್ ಈ ವ್ಲಾಗ್ನ ವಿಶೇಷ ಅಂದರೆ ಶ್ರೀರಾಮನವಮಿ ಅಲ್ವಾ, ಸೊ ಅದರಿಂದ ನಾನು ಮನೇಲಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇವತ್ತಿನ ಡೇ ಹೇಗಿರುತ್ತೆ ಅಂತ ಈ ವಿಡಿಯೋದಲ್ಲಿ ಎಲ್ಲರೂ ಕೂಡ ನೋಡಿ, ಯಾರೂ ಕೂಡ ಸ್ಕಿಪ್ ಮಾಡ್ದಿರೋ ಹಾಗೆ ವಿಡಿಯೋನ ನೋಡಿ. ಓಕೆ ಗೈ, ಆ್ಯಂಡ್ ಇವಾಗ ನಾವು ದೇವಸ್ಥಾನಕ್ಕೆ ಹೋಗಬೇಕು. ದೇವಸ್ಥಾನಕ್ಕೆ ಹೋದ್ಮೇಲೆ ವೀಡಿಯೋನ ಕ್ಯಾಪ್ಚರ್ ಮಾಡ್ತೀನಿ, ಎಲ್ಲರೂ ಕೂಡ ಸ್ಕಿಪ್ ಮಾಡದಿರೋ ಹಾಗೆ ನೋಡಿ. ಸೊ ನಾವು ದೇವಸ್ಥಾನಕ್ಕೆ ಹೋಗೋಕ್ಕೂ ಮುಂಚೆ ಮನೇಲಿ ಪೂಜೆ ಮಾಡಿ ಹೋಗೋಣ ಅಂತ ಮನೇಲಿ ಕೂಡ ಪೂಜೆ ಮಾಡಿ ನಾವು ಹೊರಡ್ತೀವಿ. ಸೊ ನಮ್ಮನೆ ಹತ್ರ ಇರೋ ರಾಮನ ದೇವಸ್ಥಾನಕ್ಕೂ ಕೂಡ ಹೋಗಿ ನಂತರ ಅಲ್ಲಿ ಕೂಡ ನಾವು ಪೂಜೆ ಮಾಡಿಸಿ ಮನೆಗೆ ಕೂಡ ಬಂದ್ವಿ. ದೇವಸ್ಥಾನದಿಂದ ಬಂದಮೇಲೆ ನಮಗೂ ಕೂಡ ಹೊಟ್ಟೆ ಹಶ್ವಾಗಿತ್ತು ಅಂತ ಊಟ ಮಾಡಿದ್ವಿ. ಸೊ ಇಷ್ಟೊಂದು ವೆರೈಟಿಗಳು ನಮ್ಮ ಮನೇಲಿ ಮಾಡಿದರು. ಸೊ ನಾವು ಊಟ ಮಾಡೋ ಅಷ್ಟೊತ್ತಿಗೆ ಎರಡು ಗಂಟೆ ಆಗಿತ್ತು. ದೇವಸ್ಥಾನಕ್ಕೆ ಹೋಗಿ ನಾವು ಮನೇಲಿ ಪೂಜೆ ಮಾಡಿ ಎಲ್ಲ ಮಾಡಿದ್ಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ಮಾಡೋಣ ಅಂತೇಳಿ ರೆಸ್ಟ್ ಮಾಡಿ ಸಾಯಂಕಾಲ ಸ್ವಲ್ಪ ಸುತ್ತಾಡ್ಕೊಂಡು ಬರೋಣ ಅಂತ ಹೊರಟ್ವಿ. ಓಕೆ, ನಾವು ಡೈಲಿ ವೇರ್ಗೆ ನಮ್ಮ ಹತ್ರ ಸ್ಲಿಪ್ಪರ್ಸ್ ಕೂಡ ಇರಲಿಲ್ಲ, ಆದ್ದರಿಂದ ನಾವು ಸರ್ಕಲ್ಗೆ ಹೋಗಿ ಸ್ಲಿಪ್ಪರ್ಸ್ ತೊಗೊಂಡು ಬರ್ತಿದ್ವಿ.
ನಾಳೆ ನಾವು ಹೊರಗಡೆ ಹೋಗ್ತಾ ಇರೋದ್ರಿಂದ ಅದು ಎಲ್ಲಿಗೆ ಅಂದರೆ ದೇವಸ್ಥಾನಕ್ಕೆ. ಅದು ಯಾವ ದೇವಸ್ಥಾನ ಅಂತ ಅಂದ್ಬಿಟ್ಟು ನಾನು ನೆಕ್ಸ್ಟ್ ವ್ಲಾಗಲ್ಲಿ ನೋಡಿ. ಹಾಗಾಗಿ ನಮಗೆ ಸ್ವಲ್ಪ ತಿಂಡಿ ಬೇಕಾಗಿತ್ತು ನಾಳೆಗೆ, ಹಾಗಾಗಿ ತರಕ್ಕಂತ ಹೋಗ್ತಿದ್ವಿ. ಆಮೇಲೆ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಲ್ಲ, ಹಾಗಾಗಿ ಮಲ್ಲಿಗೆ ಹೂ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಕರೆಕ್ಟಾಗಿ ನಮ್ಮ ಮನೆ ಹತ್ರನೇ ಬಂದಿತ್ತು. ಹಾಗಾಗಿ ನಮ್ಮಮ್ಮ ಹಾಗೆ ನನ್ನ ತಂಗಿ ತೊಗೊಳ್ತಾಯಿದ್ರು. ಸರಿ ಆಯ್ತು ಅಂತ ತೊಗೊಂಡು ಹೊರಟ್ವಿ ಮನೆಗೆ.
ಸೊ ಇವತ್ತಿನ ದಿನ ಹೀಗಿತ್ತು. ಈ ವಿಡಿಯೋ ಕೂಡ ತುಂಬಾ ಲೇಟಾಗಿ ಬಂದಿದೆ, ಕಾರಣ ಯುಗಾದಿ ಹಬ್ಬದ ವ್ಲಾಗ್ ನೋಡಿ ಆವಾಗ ಗೊತ್ತಾಗುತ್ತೆ ನಿಮಗೇನೆ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ, ಬಾಯ್. ಆ್ಯಂಡ್ ಎಲ್ಲರೂ ಕೂಡ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ನಮಗೂ ಕೂಡ ಸಪೋರ್ಟ್ ಮಾಡಿ ಗೈಸ್.